Nipani Raita Samparka Kendra ದಲ್ಲಿ ಕಡಲೆಕಾಯಿ ಬೀಜ ವಿತರಣೆ ಸಂದರ್ಭದಲ್ಲಿ ಭಾರೀ ಪ್ರಮಾಣದಲ್ಲಿ ಜನಸಮೂಹ ಸೇರಿದೆ. ಬಿತ್ತನೆಯ ಬೀಜ ಖರೀದಿಗಾಗಿ ನೂಕು ನುಗ್ಗಲು ಒಂದೆಡೆಯಾದ್ರೆ ನಾವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋ ಹಾಗೆ ಅಜ್ಜಿಯರು ಯುವಕರಂತೆ 8 ಅಡಿ ಎತ್ತರದ ಕಾಂಪೌಂಡ್ ಹಾರಿ ಸಾಹಸ ತೋರಿಸಿದ್ದು ಯುವಕರೇ ನಾಚುವಂತಾಗಿದೆ. ಹೌದು, ಬೆಳಗಾವಿ ಜಿಲ್ಲೆ ನಿಪ್ಪಾಣಿಯಲ್ಲಿ ಕಡಲೆಕಾಯಿ ಬೀಜ ವಿತರಣೆ ಸಂದರ್ಭದಲ್ಲಿ ಸರದಿ ಸಾಲಿನಲ್ಲಿ ಜನರು ನಾ ಮುಂದೆ ನೀ ಮುಂದೆ ಎನ್ನುತ್ತಾ ನೂಕು ನುಗ್ಗಲು ಉಂಟಾಯಿತು.
हे लोक इथून पैसा मारतील ना.
ಸರ್ಕಾರದಿಂದ ವಿತರಣೆ ಮಾಡುತ್ತಿದ್ದ ರೈತ ಸಂಪರ್ಕ ಕೇಂದ್ರಕ್ಕೆ ಆಗಮಿಸಿದ ರೈತರು ಕಡಲೆ ಬೀಜಕ್ಕಾಗಿ ನಾ ಮುಂದೆ ತಾ ಮುಂದೆ ಅನ್ನುವ ಚಟಾಪಟಿಯ ಮಧ್ಯ ಮಹಿಳೆಯರು ಮಾಡಿದ ಪ್ಲಾನ್ಗೆ ಎಲ್ಲರೂ ಅಚ್ಚರಿಪಟ್ಟರು. ಮುಂಗಾರು ಪ್ರಾರಂಭದಲ್ಲಿ ಬಿತ್ತನೆ ಮಾಡಬೇಕಿದ್ದ ಬೀಜಗಳು ತಡವಾಗಿ ವಿತರಣೆಯಾಗುತ್ತಿದ್ದ ಕಾರಣ ರೈತರು ಸರ್ಕಾರದ ಸಬ್ಸಿಡಿ ರೂಪದಲ್ಲಿ ದೊರಕುವ ಬೀಜಗಳಿಗೆ ಆಸಕ್ತಿ ತೋರಿಸಿದ್ದು, ಬೀಜ ಸಿಗದ ಆತಂಕದಲ್ಲಿ ಮಹಿಳೆಯರು ವಯಸ್ಸು ಲೆಕ್ಕಿಸದೆ ಕಾಂಪೌಂಡ್ ಹಾರಿ ಬೀಜ ಖರೀದಿಗೆ ಮುಂದಾಗಿದ್ದಾರೆ. ಬೆಳಗಾವಿ ಚಿಕ್ಕೋಡಿ ಉಪವಿಭಾಗದಲ್ಲಿ ರೈತರು ಹೆಚ್ಚಾಗಿ ಮುಂಗಾರು ಹಂಗಾಮಿಗೆ ದ್ವಿದಳ ಧಾನ್ಯವನ್ನು ಬೆಳೆಯುತ್ತಾರೆ. ಕೆಂಪು ಮಿಶ್ರಿತ ಮಣ್ಣು ತರಕಾರಿ ಹಾಗೂ ಸಿರಿಧಾನ್ಯಗಳಿಗೆ ಉತ್ತಮ ಇಳುವರಿ ಕೊಡಬಲ್ಲ ಭೂಮಿಯಾಗಿರುವುದರಿಂದ ಇಲ್ಲಿಯ ಜನರು ಮುಂಗಾರು ಹಂಗಾಮಿಗೆ ಕಡಲೆ ಬೆಳೆಯನ್ನ ಬೆಳೆಯುತ್ತಾರೆ. ಸಾಲುಗಟ್ಟಿ ನಿಂತ ರೈತರ ಮಧ್ಯ ಮಹಿಳೆಯರು, ಅದರಲ್ಲೂ ವಯಸ್ಸಾದ ಅಜ್ಜಿಯರು ಎಲ್ಲಿ ನಮಗೆ ಕಡಲೆ ಬೀಜ ಕೈ ತಪ್ಪುತ್ತೋ ಅನ್ನೋ ಆತಂಕದಲ್ಲಿ ಗೋಡೆ ಜಿಗಿದು ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿದ್ದಾರೆ. Ajit Kot, KMM Kannada news, Chikkodi.